ನಾ ಹೇಳೋದೇನು ಅಂದ್ರೆ ಆಡಿಯನ್ಸ್ they are very much ಅದೇನೋ ಹೇಳ್ತಾರಲ್ಲ, ಹಿಂಗೆ ಹೋಗ್ತಾ ಇದಾರೆ. ಅವತ್ತು ನಾನು ಹಿಂಗೆ ಇದ್ದೆ. ಆ ಕಥೆನ ಹೇಳ್ದಾಗ ಹೆದರ್ಬಿಟ್ಟೆ. ರೀಡಿಂಗ್ ಕೊಡ್ತಾ ಇದ್ರೇನೆ ಬೆಂಕಿ ಉಗುಳ್ತಾ ಇದಾರೇನೋ ಅನ್ನೋ ಥರ ಇತ್ತು. ಒಂಥರ ಡೈಜೆಸ್ಟ್ ಆಗ್ಲಿಲ್ಲ. ನನ್ನ ಮಕ್ಳು ಇಂಡಸ್ಟ್ರಿ ಹಾಳು ಮಾಡ್ಬಿಟ್ರು, ಅದು ಇದು ಎಲ್ಲ ಬೈದ್ಬಿಡ್ತಾರೆ. ಕೇವಲ ಈ ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೈದು ಲಕ್ಷದಲ್ಲಿ ಫಿನಿಶ್ ಮಾಡಿದಂಥ ಸಿನಿಮಾ ಇಪ್ಪತ್ತು ಕೋಟಿ ಮಾಡುತ್ತೆ ಆ ಸಿನಿಮಾ ಆಗಿನ ಕಾಲದಲ್ಲಿ. Where is thirty six lakhs, where is twenty crores? Vishnuvardhan sir ಹತ್ರ ಯಾರೋ ಕಥೆಯನ್ನು ತೆಗೆದುಕೊಂಡ್ ಬಂದಾಗ ಡೈರೆಕ್ಟ್ ಅವ್ರು ಹೇಳಿದ ಒಂದು ಮಾತು, ದಯವಿಟ್ಟು ಸಾಯಿ ಕುಮಾರ್ ಹತ್ರ ಹೋಗಿ. ಸೆಲ್ವಂ ಅವರ ಮತ್ತು ಡೇವಿಡ್ ಅವರ ಕಾಂಬಿನೇಷನ್ ಅಲ್ಲಿ ಸ್ಕ್ರೀನ್ ಪ್ಲೇ ಫೈನಲೈಸ್ ಆಗುತ್ತೆ. ಈಗ ರೈಟರ್ ಯಾರು ಅಂತಂದ್ರೆ ಈಗ ರಾಕ್ ಲೈನ್ ಸರ್ ನನ್ನ ಕರೀತಾರೆ. ಎಲ್ಲ ಆಯ್ತು, ಅಗ್ನಿ I P S ನಡೀತು. ಏನು ಸಾಯಿ ಕುಮಾರ್ನ ನೋಡಕ್ಕಾಗ್ತಿಲ್ಲ, ಬೆಂಕಿ ತರ ಇದ್ದಾನ ಮನುಷ್ಯ. ತಾಯಿ ಹೇಳ್ತಾಳೆ, ಅಗ್ನಿ ಅದ್ ಹಂಗಲ್ಲ, ಗೊತ್ತಮ್ಮ, ಗೊತ್ತು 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 ಗೊತ್ತು, ನೀ ಏನ್ ಹೇಳ್ತೇನೆ ನಂಗೆ ಚೆನ್ನಾಗಿ ಗೊತ್ತು ಅಗ್ನಿ. ನಾನು ಹಲೋ ಡ್ಯಾಡಿನಲ್ಲೇ ಕೈಯಲ್ಲಿ ಗಂಧ್ ಹಿಡ್ಕೊಂಡು ಹಿಂದೆ ಅಂತ ಒಂದು ಆವಾಜ್ ಹಾಕ್ಬಿಟ್ರೆ ಅಂತ ಬರ್ದಿದ್ದೆ ನಾನು. ನನ್ನ ಯಜಮಾನ್ರು ರೇಗ್ಬಿಟ್ರು. ಅದು ದೊಡ್ಡ ಸೀನು, ನೀವು ನೋಡಿ ಹಲೋ ಡ್ಯಾಡಿನಲ್ಲಿ. ರಾಕ್ ಲೈನ್ ಸರ್ಗೆ ಒಂದು ದೊಡ್ಡ ಮೊತ್ತದ ಅಮೌಂಟ್ಗೆ ಸಿನಿಮಾ ಸೇಲ್ ಆಗುತ್ತೆ. ಎಲ್ರೂ ಕರೀತಾರೆ ಚಾಮುಂಡೇಶ್ವರಿನಲ್ಲಿ. ಅದು ಹೃದಯ ವೈಶಾಲ್ಯತೆ ಆ ಒಂದು ನಿರ್ಮಾಪಕರಿಗಿದ್ದಿದ್ದು. police story ಮೇಲೆ ಒಂದು ಬರಿಬೇಕು ಅನ್ನೋ ಒಂದು ಆಸೆ ಬಂದ್ರು ಕೂಡ ಒಂದು ಭಯ ಅನ್ನೋದೊಂದಿತ್ತು. ಯಾಕೆ ಅಂತಂದ್ರೆ ಅದೊಂದು ವಿಭಿನ್ನವಾದ ಒಂದೊಂದು ಒಂದು ಸಬ್ಜೆಕ್ಟ್ ಆ ಕಾಲಘಟ್ಟದಲ್ಲಿ. ಗ್ಯಾಂಗ್ಸ್ ಆಫ್ ಯುಕೆ ತರ ಏನ್ರಿ ಇದು, ಈ ತರನ ಹಸಿ ಬಿಸಿ ಚಿತ್ರ ಹಿಂಗೆಲ್ಲ ಹಂಗೆಲ್ಲ ಅನ್ನೋ ತರ ನನಗೆ ಡೈಜೆಸ್ಟ್ ಆಗ್ತಾ ಇರ್ಲಿಲ್ಲ. ಸಿ, ನಾ ಹೇಳೋದೇನು ಅಂದ್ರೆ ಆಡಿಯನ್ಸ್ they are very much ಅದೇನೋ ಹೇಳ್ತಾರಲ್ಲ, ಹಿಂಗೆ ಹೋಗ್ತಾ ಇದಾರೆ. ಅವತ್ತು ನಾನು ಹಿಂಗೆ ಇದ್ದೆ. ಆ ಕಥೆನ ಹೇಳ್ದಾಗ ಹೆದರ್ಬಿಟ್ಟೆ. ನಾವು ಇಲ್ಲಿ ಗಾಂಧಿ ಬಜಾರಲ್ಲಿ ಆ ಕಥೆಯನ್ನ ಕೇಳ್ತೀವಿ, ಹೆದರ್ಬಿಡ್ತೀವಿ, ಆಮೇಲೆ ಬೇಡ ಅನ್ನೋ ಥರ ಹೊರಟೋಗ್ತೀವಿ. ಯಾಕೆ ಅಂತಂದ್ರೆ ವಿಷ್ಣು ಸರ್ ಅನ್ನೋ ಒಂದು ಪವರ್ ಹಿಂದ್ಗಡೆ ಇದೆ. ಒಳ್ಳೊಳ್ಳೆ ಸಿನಿಮಾಗಳೇನೋ ಬರೀತಾ ಇದೀವಿ, ಆಲ್ ಆಫ್ ಎ ಸಡನ್ ಈ ಥರ ಹಸಿ ಬಿಸಿ ಚಿತ್ರನ, rustic to the core, raw, direct ಒಬ್ಬ ಪೊಲೀಸ್ ಆಫೀಸರ್ ಹೆಂಗ್ ಮಾತಾಡ್ತಾನೆ ಹಂಗೆ ಮಾತಾಡ್ಬೇಕು ಅಂತ ಹೇಳುವಂತ ಒಂದ್ ಕಡೆ ಇದು. ಇದು ಇವರಿಬ್ಬರಿಗಿಂತ ನನಗೆ ತುಂಬಾನೇ ಪ್ರೇರೇಪಿಸಿ ತುಂಬಾನೇ ಒಂಥರ ಎಮೋಷನಲ್ ಆಗಿ ಕಂಡಂತ ಕ್ಯಾರೆಕ್ಟರ್ ಡೇವಿಡ್ ಅವರು. ರೀಡಿಂಗ್ ಕೊಡ್ತಾ ಇದ್ರೇನೆ ಬೆಂಕಿ ಉಗುಳ್ತಾ ಇದಾರೇನೋ ಅನ್ನೋ ಥರ ಇತ್ತು. ಒಂಥರ ಡೈಜೆಸ್ಟ್ ಆಗ್ಲಿಲ್ಲ, ಬಂದ್ಬಿಟ್ಟೆ ಹೊರಗಡೆ. Cinema it was an amazing hit. ತರ ತ್ರಿಭುವನ್ ಇವತ್ತು ಇಲ್ವೇ ಇಲ್ಲ. ಆ ತ್ರಿಭುವನಲ್ಲಿ ಒಂದು ಫ್ರೀ ಶೋ ಹಾಕ್ತಾರೆ, ಬೈತಾರೆ, ಬಾಯಿಗೆ ಬಂದಂಗೆ ಬೈತಾರೆ. ಹುಚ್ಚ ನನ್ನ ಮಗ, ಕಿತ್ತೋ ನನ್ನ ಮಗ, ಆ ಥರ ಮಗ, ಈ ಥರ ನನ್ನ ಮಗ. ಯಾರಿಗೆ? ಜೆ ಜೆ ಕೃಷ್ಣಂಗೆ, ಥ್ರಿಲ್ಲರ್ ಮಂಜುಗೆ, ಸಾಯಿ ಕುಮಾರ್ಗೆ, big big producers, big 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 shot distributors, technicians. ನನ್ನ ಮಕ್ಕಳು ಇಂಡಸ್ಟ್ರಿ ಹಾಳು ಮಾಡ್ಬಿಟ್ರು, ಅದು ಇದು ಎಲ್ಲ ಬೈದ್ಬಿಡ್ತಾರೆ. ಅವ್ರು ಹೋಯ್ತು, ನೀವು ನಂಬ್ತಿರೋ ಇಲ್ವೋ, ಕೇವಲ ಈ ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೈದು ಲಕ್ಷದಲ್ಲಿ ಫಿನಿಶ್ ಮಾಡಿದಂಥ ಸಿನಿಮಾ. ಅವರ ಒಂದು ಆ ಒಂದು ಪ್ರೆಷರ್ ಇತ್ತಲ್ಲ, ಅದಕ್ಕೆ ಕೇವಲ ಒಂದು ಮೂವತ್ತು ಮೂವತ್ತೈದು ಲಕ್ಷಕ್ಕೆ ಮಾರ್ಬಿಡ್ತಾರೆ ಆ ಸಿನಿಮಾನ. Do you know how much it made? Do you know? ಇಪ್ಪತ್ತು ಕೋಟಿ ಮಾಡುತ್ತೆ ಆ ಸಿನಿಮಾ ಆಗಿನ ಕಾಲದಲ್ಲಿ. Where is thirty six lakhs, where is twenty crores?
ಒಂದರಿಂದ ಒಂದು, ಒಂದರಿಂದ ಒಂದು, ಈ ಕಡೆ ನಾಲ್ಕೈದು ಕೋಟಿ, ತೆಲುಗು ಒಂದರಲ್ಲೇ ನಿಮ್ಗೆ ಒಂದು ಆರು ಕೋಟಿ ಬರುತ್ತೆ. ತಮಿಳು, ಹಿಂದಿ, ಮಲಯಾಳಂ ನೀವು ಒನ್ ಇಷ್ಟು ಟೆನ್ ಅಂತ ಲೆಕ್ಕ ಹಾಕಿದ್ರು ಮೂವ ಮೂರು ಕೋಟಿ ಅರವತ್ತು ಲಕ್ಷ ಆಗುತ್ತೆ. ಯಾವ ಮಟ್ಟಕ್ಕೆ ಮಾಡುತ್ತೆ ಅಂತಂದ್ರೆ ಎವ್ರಿ ಒನ್ ಸುಮ್ಮನೆ ಹಿಂಗ್ ಶೇಕ್ ಆಗ್ಬಿಟ್ರು. ಸಾಯಿಕುಮಾರ್ ಆ ಸಿನಿಮಾ ಮಾಡಿದ್ಮೇಲೆ vishnuvardhan ಸರ್ ಹತ್ರ ಯಾರೋ ಕಥೆಯನ್ನ ತೆಗೆದುಕೊಂಡ್ ಬಂದಾಗ ಡೈರೆಕ್ಟ್ ಅವ್ರು ಹೇಳಿದ ಒಂದು ಮಾತು, ದಯವಿಟ್ಟು ಸಾಯಿಕುಮಾರ್ ಹತ್ರ ಹೋಗಿ, ಪೊಲೀಸ್ ಅಂದ್ರೆ ಸಾಯಿಕುಮಾರ್, ಸಾಯಿಕುಮಾರ್ ಅಂದ್ರೆ police, we can't shake. Police officer ಪಾತ್ರ ನೀವು ಮಾಡ್ಬೇಕು ಸರ್ ಅಂತ ಬರ್ತಾರೆ. ಸಾರ್ ಹೇಳೋದೊಂದೇ ಮಾತು, ಸಾಯಿಕುಮಾರ್ ಒಂದು ಬ್ರ್ಯಾಂಡ್ ಇದೆಯಲ್ಲ ಈಗ, ಅದನ್ನ ಯಾರು ಶೇಕ್ ಮಾಡೋಕ್ಕಾಗಲ್ಲ. He has created some charm for the police.
ಆ ಟೈಮಲ್ಲಿ ಹಂಗಿತ್ತು.
ರಿಯಲ್ ಪೊಲೀಸ್ ಆಫೀಸರ್ನ ತಂದು ತೋರಿಸ್ಬಿಟ್ರು. ಯಾವುದು ಈ team, J J Krishna, Thriller Manju, David, Saikumar sir, ನಾಲ್ಕು ಜನ, ನಾಲ್ಕು ಪಿಲ್ಲರ್ what is police ಅನ್ನೋ ತೋರಿಸ್ಬಿಟ್ರು. ಈ ಟೈಮಲ್ಲೇ ನನಗೆ ಬಂದಂಥ ವಿಷಯ ಯಾವುದು ಅಂತಂದ್ರೆ that was ಅಗ್ನಿ I P S. ಯಾಕೆಂದ್ರೆ ಪಾಪ ಡೇವಿಡ್ ಅವ್ರಿಗೆ ಬರೆಯಕ್ ಬರ್ತಾ ಇರ್ಲಿಲ್ಲ, ಎಮೋಷನಲ್ ಆಗಿ ಹೇಳ್ತಾ ಇದ್ರು. ಅದನ್ನ ಕ್ಯಾಚ್ ಮಾಡಿ ಎಲ್ಲವನ್ನು ಮಾಡಿ ತಂದು ಒಂದು ಕೂಡಿಸಿ ಏನೋ ಒಂದು ಮಾಡಬೇಕು. ಅದನ್ನ ಆ ಟೀಮ್ ತುಂಬಾ ಕಷ್ಟಪಟ್ಟು ಮಾಡಿತ್ತು. ಮೊನ್ನೆ ಸತ್ತಾಗ್ಲೂ ಪಾಪ ಅಗ್ನಿ I P S writer David ಅಂತ ಹಾಕಿದ್ರೆ ಎಷ್ಟೋ ಜನ ಅಲ್ಲ, police story ಸೃಷ್ಟಿಕರ್ತ ಡೇವಿಡ್, ತದನಂತರ ಬರೋದು ಅಗ್ನಿ I P S. ಎಲ್ಲ ಆಯ್ತು. ರಾಕ್ಲೈನ್ ಸರ್ ಕರೀತಾರೆ, ಸೆಲ್ವಂ ಅನ್ನೋರು ಅದಕ್ಕೆ ಕಥೆಯನ್ನ ತರ್ತಾರೆ, ಡೇವಿಡ್ ಅದು ಕೂತ್ಕೊಂಡು ಸ್ಕ್ರೀನ್ ಪ್ಲೇ ಮಾಡ್ತಾರೆ. ಸೆಲ್ವಂ ಅವರ ಮತ್ತು ಡೇವಿಡ್ ಅವರ ಕಾಂಬಿನೇಷನ್ ಅಲ್ಲಿ ಸ್ಕ್ರೀನ್ ಪ್ಲೇ ಫೈನಲೈಸ್ ಆಗುತ್ತೆ. ಈಗ ರೈಟರ್ ಯಾರು ಅಂತಂದ್ರೆ ಈಗ ರಾಕ್ಲೈನ್ ಸರ್ ನನ್ನ ಕರೀತಾರೆ. ಹೋಗಿದ ತಕ್ಷಣ ಬೇಡ ಅಣ್ಣ, ಎಲ್ಲರೂ ತುಂಬಾ ಬೈತಾ ಇದ್ದಾರೆ, ಸಿನಿಮಾ ಸಕ್ಸಸ್, ಬಟ್ ಆ ಡೈಲಾಗ್ಸ್ ಎಲ್ಲ ತುಂಬಾ ಬೈತಾ ಇದ್ದಾರೆ. ರಾಕ್ಲೈನ್ ಸರ್ ಅವರ ಮಾತು ಎಷ್ಟು ಚಂದ ಇತ್ತು ಅಂದ್ರೆ, ರವಿ ನೀನ್ ಬರೀದೆ ಹೋದ್ರು ಇನ್ನೊಬ್ಬ ಬರೀತಾನೆ, ನಾನ್ ಸಿನಿಮಾ ಮಾಡೋದು ಗ್ಯಾರಂಟಿ, ನೀನ್ ಇರ್ತೀಯೋ ಇಲ್ವೋ ಅದು ನೀನ್ ಯೋಚನೆ ಮಾಡ್ಕೊ.
ಇನ್ನೊಬ್ರು ಬೇಡ.
ಎಷ್ಟು ತಗೋತಾ ಇದೀಯಾ ಸಂಭಾವನೆ? ಏಳುವರೆ ಸಾವಿರ ರೂಪಾಯಿ ಕೊಡ್ತಾ ಇದಾರೆ. ಹದಿನೈದು ಸಾವಿರ ರೂಪಾಯಿ ಕೊಡ್ತೀನಿ. ಓಕೆ, ಹದಿನೈದು ಸಾವಿರ. ಇದು ಸಾವಿರದ ಒಂಬೈನೂರ ತೊಂಬತ್ತ ಆರು ಮತ್ತು ತೊಂಬತ್ತೇಳರ ಇದು ಇದು ಅಂತ್ಯ, ಇದು ಬಿಗಿನಿಂಗ್ ಅನ್ಕೊಳ್ಳಿ. ಹದಿನೈದು ಕೊಡ್ತೀನಿ, ಐದು ಈಗ ಕೊಡ್ತೀನಿ, ಐದು ರೀಡಿಂಗ್ ಕೊಟ್ಟಾಗ ಕೊಡ್ತೀನಿ, ಐದು ಅವ್ರೇನಾದ್ರು ನೀನು ಸ್ಪಾಟಲ್ಲಿ ಇರಬೇಕು ಅಂದ್ರೆ ಸ್ಪಾಟಲ್ಲಿ ಇರ್ಬೇಕಾಗತ್ತೆ, ಅದು ಕೂಡ ಕರೆಂಟ್ ಸಿನಾರಿಯೋ. ಇಲ್ಲ ಅಂತಂದ್ರೆ ಮೊದಲೇ ಕೊಟ್ಟು ಕಳಿಸ್ಬಿಡ್ತೀನಿ. Anand P Raju sir director, ಅವ್ರು ಹೇಳ್ತಾರೆ, ಇಲ್ಲ ರವಿ ನಂಗೆ ಸ್ಪಾಟಲ್ಲಿ ಬೇಕು, ಅವ್ನು ನೋಡಿದ್ದೀನಿ, ಅವನೆಲ್ಲ ಸಿನಿಮಾದಲ್ಲೂ ಇರ್ತಾನೆ, ಈ ಸಿನಿಮಾದಲ್ಲೂ ಇರಲಿ, ಇರ್ತೀನಿ ಸರ್. ಸರಿ, ನೀನೆಲ್ಲ ಮುಗಿಸ್ಕೊಂಡ್ಮೇಲೆ ನಿನಗೆ ಐನೂರು ಐದು ಸಾವಿರ ರೂಪಾಯಿ ಕೊಡ್ತೀನಿ, ದಿನದ ಖರ್ಚು ವೆಚ್ಚ ಅಂತ ನೂರು ರೂಪಾಯಿ ಕೊಡ್ತೀನಿ. ಈಗ ನೂರು ರೂಪಾಯಿಗೆ ಬಂದು ನಿಂತ್ಕೊಂಡೆ. ಅದು it's a very big thing for us in those days sir. ಮೂರು ಸಾವಿರ ರೂಪಾಯಿ.
ಅಮ್ಮನ ಕೈಗೆ ಸಾವಿರ ರೂಪಾಯಿ ಕೊಟ್ಬಿಟ್ಟ ಅಂತಂದ್ರೆ, ಬಂದಿರೋ ಸಂಭಾವನೆ ಅಮ್ಮನ ಕೈ ಕೊಟ್ಬಿಟ್ಟ ಅಂತಂದ್ರೆ ಇನ್ನು ಎರಡು ಸಾವಿರ ಎಲ್ಲ ಓಡಾಡ್ಬೋದಲ್ಲ, ಬೇಕಾಗಿರೋದು ತಿನ್ಬೋದಲ್ಲ. ನಾನು ನಾನು ತಿಂಡಿ ಪೋತ ಸರ್, ನಂಗೇನಾದ್ರು ತಿನ್ಬೇಕು ಅನ್ನೋ ಒಂದು ಆಸೆ ಈ ಥರದಲ್ಲಿ ಬಂದು ಎಲ್ಲ ಆಯ್ತು. ಅಗ್ನಿ I P S ನಡೀತು. ಏನು ಸಾಯಿ ಕುಮಾರ್ನ ನೋಡಕ್ಕಾಗ್ತಿಲ್ಲ, ಬೆಂಕಿ ಥರ ಇದ್ದ ನಮ್ಮ ಮನುಷ್ಯನ. ಅದರಲ್ಲಿ ಡೇವಿಡ್ ಬೇರೆ ಬಂದು ರವಿ ಅದ್ ಬೇಕು, ರವಿ ಇದ್ ಬೇಕು, ರವಿ ಹೆಂಗ್ ಬೇಕು, ರವಿ ಹಿಂಗ್ ಬೇಕು ಅಂತ ಅವ್ರು ಬರೀತಾರೆ. ಅಲ್ಲಿ ಶುರು ಮಾಡಿದೆ ಸರ್ ಬರೆಯೋದಕ್ಕೆ. ನನಗೆ ಸಾಯಿ ಕುಮಾರ್ ಡೈಲಾಗ್ ಬರೆಯೋದು ಅಂದ್ರೆ it was just like a rhythm to the song sir. ನನಗೆ
ಕರೆಕ್ಟ್.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದಿನುತೇ ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯ ಕಪರ್ದಿನಿ ಶೈಲಸುತೆ. ಪರಶಕ್ತಿಯಿಂದ ಪರಾಶಕ್ತಿ ಆದಿಶಕ್ತಿ ಚಾಮುಂಡಿ ಮಹಿಷಾಸುರ ಮರ್ದಿನಿ ಅಂತ ಕರ್ಸ್ಕೊಳ್ಳಿ, ಇವ್ಳು ನಮ್ಗೆ ಏನಮ್ಮ ಸಹಾಯ ಮಾಡ್ತಾಳೆ. ಅಧರ್ಮನ ಮೆಟ್ಟು ನಿಂತು ಧರ್ಮನ ಕಾಪಾಡಬೇಕಾದ್ರೆ ತ್ರಿಮೂರ್ತಿಗಳಾದ ಬ್ರಹ್ಮ ವಿಷ್ಣು ಮಹೇಶ್ವರ ಇವಳಿಗೆ ಬೇಡ ಬೇಡ ಅನ್ನೋ ಶಕ್ತಿಯನ್ನ ಕೊಟ್ಟು ಇವಳಿಗೆ ಮಹಿಷಾಸುರನ ಮರ್ದನ ಮಾಡಿದ ಕೂಡಲೇ ಮಹಿಷಾಸುರ ಮರ್ದಿನಿ ಅಂತ ಟೈಟ್ಲ್ ಕೊಟ್ಲು. ಅಮ್ಮ, ಎಲ್ಲಾ ದೇವರುಗಳು ಅಧರ್ಮ ವಿರುದ್ಧ ಹೋರಾಡ್ತಾರೆ, ಅದೇ ಧರ್ಮದ ಪರವಾಗಿ ನಾವು ಹೋರಾಡ್ತೀವಿ ಅಂದ್ರೆ ನಮ್ಗೆ ಯಾರು ಇಲ್ಲಿ ಶಕ್ತಿ ಕೊಡ್ತಾ ಇಲ್ಲಮ್ಮ, ಯಾರು ನಮ್ಗೆ ಸಾಥ್ ಕೊಡ್ತಾ ಇಲ್ಲ ಅಂದಾಗ ತಾಯಿ ಹೇಳ್ತಾಳೆ, ಅಗ್ನಿ ಅದು ಹಂಗಲ್ಲ, ಗೊತ್ತಮ್ಮ, ಗೊತ್ತು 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 ಗೊತ್ತು, ನೀ ಏನ್ ಹೇಳ್ತೇನೆ ನಂಗೆ ಚೆನ್ನಾಗಿ ಗೊತ್ತು ಅಗ್ನಿ, ಇದು ಕಲಿಕಾಲ, ಈ ಕಲಿಕಾಲದಲ್ಲಿ ಯಾರು ಬರಕ್ಕಾಗಲ್ಲ ಅಂತ ತಾನೇ ನಿನ್ನ ಪೊಲೀಸ್ ಅಂತ ಕರೆದಿರೋದು. P for polite, O for obedient, L for loyal, I for integrity, C for courage, G for efficiency. Police ಅಂತ ಬಿರುದು ಕೊಟ್ಟಿರೋ ಈ ಕಾನ್ಸ್ಟಿಟ್ಯೂಷನ್ ನಮ್ಗೆ ಯಾವ ಎಕ್ಸ್ಕ್ಲೂಸಿವ್ ಪವರ್ ಕೊಡ್ತಾ ಇದೆ ಹೇಳಮ್ಮ, ಹೇಳು, ಕಮ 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 ಕಮ. ನನಗೆ ಸಾಯಿ ಕುಮಾರ್ಗೆ ಬರೆಯುವಾಗ ಸಿಗೋ ಮಜಾ ಇತ್ತಲ್ಲ, ಸತ್ಯವಾಗ್ಲೂ ಸರ್ ಯಾರಿಗೂ ಅದು ಮಜಾ ಸಿಗಲಿಲ್ಲ sir.
ನಿಜ.
I enjoy to the core. ನನ್ನ ಯಜಮಾನ್ರು ಅದು ಬೇರೆ ತರ, ಅದು ಸ್ಟೈಲ್, ಅದು मार किधर मारता है, इधर इधर, अगर तुम अपने आप को बंदूक समझता है तो हमें बारूद. ಕೈಯಲ್ಲಿ ಗನ್ ಹಿಡ್ಕೊಂಡು ಹಿಂದೆ ಇಂಥ ಚೇಲಗಳನ್ನ ಕರ್ಕೊಂಡ್ಬಂದು ಆವಾಜ್ ಹಾಕ್ಬಿಟ್ರೆ ಹೆದ್ರು ಬಿಡ್ತೀವಾ? ನಿನಗೆ ತಾಕತ್ತಿದ್ರೆ, ನಿನಗೆ ಚರ್ಬಿ ಅನ್ನೋದಿದ್ರೆ ಎದೆಗೆದೆ ಕೊಟ್ಟು ಹೋರಾಡು. ಆಗಲ್ಲ, ಕಾವೇರಿ ನೀರು ಕುಡ್ದಿರೋ ಕನ್ನಡದ ಗಂಡಿನ ತಲೆ ಸಿಡಿಯೋ ಗುಂಡಾರ್ಸೋ ಗುಂಡಿಗೆ ನಿನ್ನಲ್ಲಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಾರೆ. ಅದು ಇದು ಅವ್ರ ಸ್ಟೈಲ್, ಇದು ಹಿಂಗಲ್ಲ.
ಕರೆಕ್ಟ್.
ನಾನು ಹಲೋ ಡ್ಯಾಡಿನಲ್ಲೇ ಕೈಯಲ್ಲಿ ಗಂಧ್ ಹಿಡ್ಕೊಂಡು ಹಿಂದೆ ಅಂತ ಬಂದು ಆವಾಜ್ ಹಾಕ್ಬಿಟ್ರೆ ಅಂತ ಬರ್ದಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ನನ್ನ ಯಜಮಾನ್ರು ರೇಗ್ಬಿಟ್ರು. ಅದು ದೊಡ್ಡ ಸೀನು, ನೀವು ನೋಡಿ ಹಲೋ ಡ್ಯಾಡಿನಲ್ಲಿ ನಾನೂರ ಎಷ್ಟೋ ಅಡಿ ಸೀನ್ ಅದು. ಏನೋ ಬರೀತಾ ಇದೆಯಾ ಅಂತಂದ್ರೆ ಏನ್ರೀ ಇದ್ದಿದ್ದು ಏನೋ ಬಂದಿತ್ತು ನಮ್ಗೆ.
ಹ್ಮ್
ಆ ಸೀನ್ ಮಾಡೋದ್ರೊಳಗೆ ನನ್ನ ಮತ್ತು ಅವರ ಸಂಬಂಧ ಅಷ್ಟು ಬೆಳೆದಿತ್ತು. ಇಲ್ಲ ಅಣ್ಣ, ಹೇಳ್ಬೇಕು ನಾವು. ಏ ನಾನ್ ಬಾಯಲ್ಲಲ್ಲ, do know what you are writing? Yes, ಡೈರೆಕ್ಟಾಗಿ ಹೊಡಿಯೋಣ. ಹಿಂದಿಲಿ ಹೇಳ್ತಾ ಇಲ್ವಾ, ನಾವ್ಯಾಕೆ ಹೇಳ್ಬಾರ್ದು? ಸಿ ಅದೇ ನಾನು ಹೇಳ್ತಾ ಇದ್ದೀನಿ, ನಮ್ಗೆ ಅಲ್ಲಿ ಬರ್ತಾ ಇತ್ತು ಫಸ್ಟ್. ಹಿಂದಿಲಿ ಏನ್ ಮಾಡ್ತಾ ಇದ್ದಾರೆ, ಏನ್ ಬೇಕಣ್ಣ, ಬೇರೆ ಏನಾರು ಬೇಕು. ನಿನ್ನಲ್ಲಿ ನಿನ್ನ ತಾಕತ್ತಂದ್ರೆ ಇದು, ನಿನ್ನಲ್ಲಿ ಇಲ್ಲ ಕೈಲಿ ಗನ್ ಹಿಡ್ಕೊಂಡು ಹಿಂದೆ ಅಂತ ಚೇಲಾಗಳನ್ನ ಬಿದ್ದೇ ಬಿಡ್ತು. ಅದನ್ನ ಸಾಯಿ ಕುಮಾರ್ ಕ್ಯಾಚ್ ಮಾಡಿದ್ರು. ಲಕ್ಷಗಟ್ಟಲೆ ಕೊಡೋದು ನೀನೇ ದಾನ ಗೌರಿ ಕಣ್ಣನ, ಚಿಕ್ಕ ವಯಸ್ಸಿಂದ ಬೆಳೆಸಿದ ತಂದೆನಾ, ಹೆಣ್ಣು ಕೊಟ್ಟ ಮಾವನ, ಇಲ್ಲ ತಿಂಗಳ ತಿಂಗಳ ಸ್ಯಾಲ್ರಿ ಕೊಡೋ ಸ್ಟೇಟ್ ಗೌರ್ಮೆಂಟಾ ಸೆಂಟ್ರಲ್ ಗೌರ್ಮೆಂಟಾ? ನಾನು ಹಾಕಿರೋ ಲಂಚದ ಆಸೆಗೆ ಪಕ್ಷ ಬದಲಾಯಿಸೋ ಕಾವಿನೂ ಅಲ್ಲ, ಮಂಚದ ಆಸೆಗೆ ಆಶೀರ್ವಾದ ಮಾಡೋ ಕಾವಿನೂ ಅಲ್ಲ. ಲಂಚ ಮಂಚ ಅನ್ನೋ ಲುಚ್ಚಗಳಿಗೆ ಇಂಚಿಂಚಲ್ಲಿ ಹೊಡೆಯೋ ಕಾಕಿ, ಕದರ್ ಕಾಕಿ. ಏಯ್ ಕೊತ್ವಾ, ಈ ಕಾಕಿಗೆ ಬೆಲೆ ಕಟ್ಟೋದು ನೀನ್ ಅಮಾಯಕರನ್ನ ಕೊಲೆ ಮಾಡಿ ರಕ್ತ ಚೀಪುವಷ್ಟು ಸುಲಭ ಅಲ್ಲ ಕಣೋ ಬಾಲ್ ಅಂದ್ರೆ ಇಡೀ ಥಿಯೇಟ್ರು ಘುಮ್ ಅಂತ ಹೊಡಿತಾರೆ ವಿಷಿಲ್.
ಹಂಗ್.
ಮಾಡಿದ್ರು ಸಾಯಿಕುಮಾರ್. ಸರ್ the differences ಅಷ್ಟೇ. ಇಲ್ಲಿ ಯಜಮಾನರು ಅದು ಅವ್ರ ವೇ ಆಫ್ ಸ್ಟೈಲ್, ಅವ್ರ ವೇ ಆಫ್ ಲಿವಿಂಗ್, ಅವ್ರ ವೇ ಆಫ್ ಇದು. ಸಾಯಿಕುಮಾರ್ ಅಂತ ಬಂದಾಗ ಅದು ಹೋಗೋದದು. ಸರಸ್ವತಿಯನ್ನ ನೆನೆದು ನೀವು ಒಂದು ಒಂದು ಪೆನ್ನನ್ನು ತೆಗೆದು ಬಿಳಿ ಹಾಳೆ ಮೇಲೆ ಇಟ್ಟಿದ ತಕ್ಷಣ ಹಂಗೆ ಹೋಗ್ತಾ ಇತ್ತು. ಅಷ್ಟು ಮುದ್ದಾಗಿ ಬರ್ಸ್ಕೊಂಡು ಹೋಗೋದು. It's a mixture of ಅದೇನೋ ಹೇಳ್ತಾರಲ್ಲ, ಸಾಯಿಕುಮಾರ್ ಅವ್ರಿಗೆ ಅದೊಂದು ಎಲ್ಲೋ ಬೇಕಿತ್ತು, ಜೊತೆಗೆ Ravi Srivatsa ಅಲ್ಲಿ ಸೇರ್ಕೊಂಡ್ರು. ಅಲ್ಲಿಂದ the journey started. ನಾನು ಸಾಯಿಕುಮಾರ್ ಸರ್ ಇಬ್ರು ಸೇರಿ ಒಟ್ಟು ಒಂದು ಹನ್ನೊಂದು ಸಿನಿಮಾ ಮಾಡಿದ್ವಿ. ಈ ಕಥೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹದಿನೈದು ಸಾವಿರ ಕೊಡ್ತಾರೆ, ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ರಾಕ್ಲೈನ್ ಸರ್ಗೆ ಒಂದು ದೊಡ್ಡ ಮೊತ್ತದ ಅಮೌಂಟ್ಗೆ ಸಿನಿಮಾ ಸೇಲ್ ಆಗುತ್ತೆ. ಎಲ್ರೂ ಕರೀತಾರೆ ಚಾಮುಂಡೇಶ್ವರಿನಲ್ಲಿ. ಅಲ್ಲೊಂದು ರೂಮ್ ಇತ್ತು, ವಿ ಐ ಪಿ ರೂಮ್ ಇತ್ತು. ನಿಮ್ಗೆಲ್ಲ ಯಾರ್ಯಾರಿಗೆ ಏನೇನ್ ಬೇಕು ಕೇಳ್ರಪ್ಪ ಕೊಡ್ತೀನಿ ಅಂತಾರೆ. ಅದು ಹೃದಯ ವೈಶಾಲ್ಯತೆ ಆ ಒಂದು ನಿರ್ಮಾಪಕರಿಗಿದ್ದಿದ್ದು. ಒಬ್ರು ನಂಗೆ ಅದ್ ಬೇಕು, ಒಬ್ರು ನಂಗೆ ಇದ್ ಬೇಕು, ಒಬ್ರು ನಾನು ಏನೋ ಮಾಡ್ಕೋತೀನಿ, ಒಬ್ರು ಸೈಟ್ ಬೇಕು. ನನಗೆ ತುಂಬಾ ಚಂದ ನೆನಪಿದೆ. ನನ್ನ ಸೋಮರಾಜ ಅಂತ ಹೇಳಿ ನನ್ನ colleague twenty by thirty site ಕೊಡ್ತಾರೆ ಪೀಣ್ಯದಲ್ಲಿ. ಆನಂದ್ ಪಿ ರಾಜುಗೆ ಸಿಕ್ಸ್ಟಿ ಫಾರ್ಟಿ ಸೈಟ್ ಕೊಡ್ತಾರೆ. ಅವರ ಗೆಲುವಿನಲ್ಲಿ ಆ ಪಾಲನ್ನು ಎಲ್ರಿಗೂ ಹಂಚ್ತಾರೆ. ರವಿ ನಿನ್ಗೇನ್ ಬೇಕು ಅಂದಾಗ ನನಗೆ ನನ್ನ ಅಕ್ಕನಿಗೆ ಒಂದು ಜಾಗ, ಇದು ಕೆಲಸವನ್ನು ಕೊಡಿ ನಿಮ್ಮ ಅಕ್ಕನ ಇನ್ಸ್ಟಿಟ್ಯೂಷನ್ ಅಲ್ಲಿ ಅಂತಾರೆ. ಏನೂ ಇಲ್ಲದಂತಹ ನನ್ನ ಅಕ್ಕ ಕೇವಲ ಒಂದು ಎಂಟತ್ತು ಸಾವಿರ ರೂಪಾಯಿಗೆ ಶುರು ಮಾಡಿದಂತಹ ಜೀವ ಕೊನೆಗೆ ಅದು ಸಾಯೋ ಟೈಮ್ನಲ್ಲಿ ಹತ್ತತ್ರ ಎಂಬತ್ತರಿಂದ ತೊಂಬತ್ತು ಒಂದು ಲಕ್ಷ ರೂಪಾಯಿವರೆಗೂ ದುಡಿಯುತ್ತೆ. ಆ ಮಟ್ಟಕ್ಕೆ ತಗೊಂಡೋಗಿ ಬಿಟ್ಟಂತಹ ಇನ್ಸ್ಟಿಟ್ಯೂಷನ್ ಅದು. ಹದಿನೈದು ಸಾವಿರ ರೂಪಾಯಿಗೆ ಸಂಭಾವನೆಗೆ ಕೆಲಸ ಮಾಡಿದಂತಹ Ravi Srivatsa ತದನಂತರದ ಎರಡು ಸಾವಿರದ ಎರಡು ಮೂರರ ಇಸ್ವಿಗೆ ನಮ್ಮದು ಸಿನಿಮಾಗೆ ನಾಲ್ಕೂವರೆಯಿಂದ ಐದು ಲಕ್ಷ ತಗೋತೀನಿ.
Within four five years ಅಷ್ಟೇ.
Five years I I am proud to say ಗಾಡಿ ತಗೋತೀನಿ, ಮಾರುತಿ ವ್ಯಾನ್ ತಗೋತೀನಿ.
ಹ್ಮ್
ಆ ವ್ಯಾನನ್ನು ಎಷ್ಟು ಶೃಂಗಾರ ಮಾಡ್ತೀನಿ ಅಂತಂದ್ರೆ ಅಲ್ಲೇ ಕೂತ್ಕೊಂಡು ಬರಿಬೋದು, ಅಲ್ಲೇ ಕೂತ್ಕೊಂಡು ತಿದ್ಕೋಬೋದು, ಅಲ್ಲೇ ಮಲ ಮಲಗ್ಬೋದು. ತದನಂತರ ಆ ಅದೇ ಅದೇನೋ ಹೇಳ್ತಾರಲ್ಲ, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ಬೇಕು, ಅವ್ರೇನೋ ಕರೆಕ್ಷನ್ ಕೇಳ್ತಾ ಇದಾರೆ, ಆ ಆ ಜಾಗಕ್ಕೆ ಹೋಗೋದಕ್ಕೆ ಎರಡು ಸಾವಿರ ರೂಪಾಯಿ ಕನ್ವೀನಿಯನ್ಸ್ ತೆಗೆದುಕೋತೇನೆ. ಐನೂರು, ಸಾವಿರ, ಸಾವಿರದ ಐನೂರು, ಎರಡು ಸಾವಿರಕ್ಕೆ ಹೋಗೋಕೆ ಶುರು ಆಗುತ್ತೆ. ಎರಡು ಸಾವಿರನೇ ಇಸ್ವಿನಲ್ಲಿ, ಎರಡು ಸಾವಿರದ ಒಂದರಲ್ಲಿ, ಎರಡು ಸಾವಿರದ ಎರಡರಲ್ಲಿ ಪರ್ ಡೇ ಮನೆಗೆ ನಾನು ಒಂದು ಎಂಟರಿಂದ ಹತ್ತು ಸಾವಿರ ರೂಪಾಯಿ ತರ್ತೇನೆ ಕನ್ವೀನಿಯನ್ಸ್ ಅಂತ. ಏಳುವರೆ ಸಾವಿರ ರೂಪಾಯಿ ಬರೆಯುವಂತಹ ಆ ದಿನ ಎಲ್ಲಿತ್ತು, ಹತ್ತು ಸಾವಿರ ರೂಪಾಯಿ ದಿನಕ್ಕೆ ನನ್ನ ತಾಯಿ ಕೈಗೆ ಕೊಟ್ಟಂತಹ ದಿನ ಎಲ್ಲಿದೆ. ನನ್ನ ತಂದೆ ಸತ್ತಾಗ ಆರುನೂರ ಎಂಬತ್ತು ರೂಪಾಯಿ ಇತ್ತು. ನನ್ನ ತಂದೆಯ ಚಿತೆಯನ್ನ ನಾನು ಸುಟ್ಟು ಹೊರಗೆ ಬರ್ಬೇಕಾದ್ರೆ ಒಂದು ನಾನ್ನೂರು, ಅದರಲ್ಲಿ ಒಂದು ಇನ್ನೂರ ಎಂಬತ್ತು ಏನೋ ಖರ್ಚಾಗ್ಬಿಟ್ಟಿತ್ತು. ನನ್ನ ತಾಯಿಯನ್ನು ನಾನು ತುಂಬಾ ಖುಷಿಯಾಗಿ ಕಳಿಸ್ಕೊಡುವಾಗ ನನ್ನ ಜೇಬಲ್ಲಿ ಐದು ಲಕ್ಷ ರೂಪಾಯಿ ಇರುತ್ತೆ. ನನ್ನ ಜೇಬಲ್ಲಿ ಆಕೆ ಹೇಳ್ದವ್ರಿಗೆಲ್ಲರಿಗೂ ದುಡ್ಡು ಕೊಟ್ಟು ಕೈ ತುಂಬ, ಅಂದ್ರೆ ವಾರ್ಡನ್ಗಳಿಗೆ, ವಾರ್ಡ್ ಬಾಯ್ಸ್ಗಳಿಗೆ, ಅವ್ರಿಗೆ ಅವ್ರಿಗೆಲ್ಲ ದುಡ್ಡುಗಳೆಲ್ಲ ಕೊಟ್ಟು ಆಕೆ ಎಲ್ರಿಗೂ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಬಂದು ಮನೆಯಲ್ಲಿ ಸತ್ತಂತಹ ರಾತ್ರಿಯಲ್ಲಿ ನನ್ನ ಜೇಬಲ್ಲಿ ಅವಳನ್ನ ಕರ್ಕೊಂಡು ಹೋಗಿ ಮಾನವ ಸುಡುವಾಗ ಐದು ಲಕ್ಷ ರೂಪಾಯಿ ಇತ್ತು. ಕಾಸ್ಟ್ಲಿಯೆಸ್ಟ್ ಸೆಟ್ ಅಂತ ಏನ್ ಕರೀತಾರೆ, ಆಲ್ಕೆಟಲ್ ಅಂತ ಒಂದು ಫೋನ್ ಅಂತ ಏನ್ ಬರ್ತಿತ್ತು ಆಗಿನ ಕಾಲದಲ್ಲಿ, ಆ ಫೋನ್ ಬಂದು ಹದಿನೆಂಟು ಸಾವಿರ ರೂಪಾಯಿ. Incoming and outgoing was thirty five rupees, thirty two rupees. J T M ಅಂತ ಇತ್ತು, ಜೆ ಟಿ ಮೊಬೈಲ್ಸ್ ಅಂತ ಇತ್ತು.
ಹೌದು ಹೌದು.
ಅವಾಗ ಫಸ್ಟ್ ಟೈಮ್ ಮೊಬೈಲ್ ಫೋನ್ ಇಟ್ಟಂತಹ ವ್ಯಕ್ತಿ ನಾನು. ಎಲ್ಲವನ್ನೂ ತೋರಿಸ್ಕೊಟ್ಬಿಡ್ತು ಆ ಜೀವನ. ನಾನು ಹಾಗೆ ಹೇಳಿದ್ನಲ್ಲ, ಈ ಇಪ್ಪತ್ತು ವರ್ಷದಲ್ಲಿ ನಾನು ದುಡ್ದಿದ್ದು ಏನೇನೂ ಅಲ್ಲ, ಆದರೆ ಆ ಟೈಮಲ್ಲಿ ಹತ್ತು ಹನ್ನೆರಡು ವರ್ಷದಲ್ಲಿ ದುಡಿದ್ನಲ್ಲ, ಅದೇ ನನಗೆ ಇವತ್ತು ಈ ಸೂರಲ್ಲಿ ನೆಮ್ಮದಿಯಾಗಿರೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ.
ಹ್ಮ್.
ರಾಕ್ ಲೈನ್ ಸರ್ ಅವರ ಬ್ಲೆಸ್ಸಿಂಗ್ಸ್. ಶರ ಬರ್ದಂಗೆ ಬರೋದು, ನೀನು ಈ ಸಿನಿಮಾ ಮಾಡು, ಎಲ್ಲವನ್ನು ಬಿಡು, ಇಲ್ಲಿ ಮಡಿವಂತಿಕೆ, ಇಲ್ಲಿ ಅಯ್ಯೋ ಅವ್ರಂತಾರೆ, ಅಯ್ಯೋ ಇವ್ರಂತಾರೆ, ಎಲ್ಲವನ್ನು ಬಿಟ್ಟು ಕೆಲಸ ಮಾಡು. ಇದು ಸಿನಿಮಾ, ಇವತ್ತು ಏನ್ ಬೇಕೋ ಬದುಕೋ ಅದನ್ನ ಮಾತ್ರ ಕಟ್ಕೊಡೋದು ಸಿನಿಮಾ. ನೀನು ಎಲ್ಲಿಗೆ ಹೋಗ್ತೀಯ ನೋಡು ಅಂತಂದ್ರು.
ಎಲ್ರಿಗೂ ಕೂಡ ಆ, ನಮಸ್ಕಾರಗಳು. ಆ, ಈ ನಮ್ಮ Daily ಮಾಧ್ಯಮ ನಮ್ಮ ಸ್ನೇಹಿತ, ಸುಮಾರು ವರ್ಷದ ಆ, ಗೆಳೆಯ, ಆ, ಅಜಾತ ಶತ್ರು, ಆ, ಸದಾ ನಗುಮುಖದ ವ್ಯಕ್ತಿತ್ವ, ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಆ, ಅಶೋಕ್ ಅವರ ಆ, ಕನಸಿನ ಆ, ಕೂಸಿದು Daily ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ಆ, ನಾನು ಆ, ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ಆ, ನಮ್ಮ Daily ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.